ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸರ್ಕಾರ ಇಲ್ಲಿ ಫಸ್ಟ್ ಆಫ್ ಆಲ್ ಏನು ಮಾಡ್ತಾ ಇದೆ ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಷ್ಟು ಇಷ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಲಿಕ್ಕೆ ಇಷ್ಟು ಸ ಒಂದು ಜನರ ಒಂದು ಜನರನ್ನು ಆಟ ಆಡಿಸ್ತಿರುವಂಥದ್ದು ಯಾಕಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಹಣ ಇಷ್ಟೊತ್ತೊಳಗಡೆ ಹಾಕಬೇಕಿತ್ತು. ನನಗೆ ಇಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಏನು ಮಾಡ್ತಾ ಇದ್ದಾರೆ ಸರ್ಕಾರ, ಏನು ಮಾಡ್ತಾ ಇದೆ ನನಗಿಲ್ಲಿ ಅರ್ಥ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಇಲ್ಲಿ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಸರ್ಕಾರ, ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಇಷ್ಟೊತ್ತು ಒಳಗಡೆ ಎಲ್ರಿಗೂ ಹಣ ಬರಬೇಕಿತ್ತು, ಹಣ ಜಮಾ ಆಗಬೇಕಿತ್ತು, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಿತ್ತು. ಇದಾದರೆ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಏನು ಕತೆ ಇದು? ಈ ರೀತಿ ಆದರೆ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರ ಸ್ವಾಗತ ಸುಸ್ವಾಗತ. ಫಸ್ಟು ಒಂದು ಕ್ಲಿಪ್ಪನ್ನು ನೀವು ನೋಡಿದ್ರಿ. ಫಸ್ಟ್ ಆಫ್ ಆಲ್ ನಾನು ಹೇಳಿದೆ ಇಷ್ಟು ಹಣ ಹಾಕಿ ಹಾಕದೇ ಇದ್ದರೆ ಹೇಗೆ ಅಂತ. ಎಸ್, ಡೆಫಿನೆಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ಕಂಪ್ಲೀಟ್ ಆಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ನೀವು ಹೇಳ್ಬೋದು ಇವಾಗ, ಸರ್ ಏನು ಸರ್ ಹೀಗೆ ಮಾಡಿದರೆ ಹೇಗೆ, ಹಣ ಹಾಕಲಿಲ್ಲಲ್ಲ ಸರ್ಕಾರ, ಹಣ ಹಾಕಲಿಲ್ವಲ್ಲ, ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತಲ್ಲ. ನಾನು ಅದನ್ನೇ ಹೇಳುವಂಥದ್ದು ಸ್ನೇಹಿತರೆ, ಈ ರೀತಿ ಮಾಡಿದರೆ ಹೇಗೆ? ಈ ನೀವು ನೀವು ನೋಡಿ ಆಲ್ಮೋಸ್ಟ್ ಒಂದು ಒಂದು ಎರಡು ತಿಂಗಳಾಯ್ತು, ಎರಡು ತಿಂಗಳ ಮೇಲೆ ಮೇಲೆ ಆಯಿತು. ಫಸ್ಟ್ ಆಫ್ ಆಲ್ ನಾವು ಐದು ವರ್ಷ ಕರೆಕ್ಟಾಗಿ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದರು, ಆದರೆ ಈ ಆಲ್ಮೋಸ್ಟ್ ಒಂದು ತಿಂಗಳ ಹಣನೇ ಹಾಕಲಿಲ್ಲ. ಇವಾಗ ಆಲ್ಮೋಸ್ಟ್ ಹೇಳ್ಬೇಕಂತಂದರೆ ಎರಡು ಸಾವಿರ ಹಣ, ಹದಿನಾರನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣನೂ ಕೂಡ ಇನ್ನು ಹಾಕಿಲ್ಲ. ಎನ್ ಈ ನಾನು ನಾನು ಹೇಳುವಂಥದ್ದು ಇಷ್ಟೇ. ಇಲ್ಲಿ ನೀವು ಎರಡು ಸಾವಿರ ರೂಪಾಯಿ ಹಣನೇ ಹಾಕಿಲ್ಲ ಅಂತಂದರೆ ಏನು, ನಾವು ಹಾಕ್ತೀವಿ ಹಾಕ್ತೀವಿ, ಅದರಲ್ಲಿ ಎಷ್ಟು ಬದಲಾವಣೆ, ಇದರಲ್ಲಿ ಎಷ್ಟು ಬದಲಾವಣೆ, ಏನು ಬದಲಾವಣೆ ಏನು ಬದಲಾವಣೆ ಮಾಡ್ತಾ ಇದ್ದೀರಾ? ಇಲ್ಲಿ ಏನೂ ಕೂಡ ಬದಲಾವಣೆ ಮಾಡ್ತಾ ಇಲ್ಲ. ನಮಗೆ ಒಂದಿಷ್ಟು ಅಪ್ಡೇಟನ್ನು ಕೊಡ್ತೀರಾ, ಆ ಜಿಲ್ಲೆಗಳಿಗೆ ಹಣ, ಈ ಜಿಲ್ಲೆಗಳಿಗೆ ಹಣ, ಯಾವ ಜಿಲ್ಲೆಗಳಿಗೂ ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಮೊನ್ನೆ ಏನು ನಿನ್ನೆ ಅಥವಾ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ ಅಂತ ಹೇಳಿದರು. ಆದರೆ ಇಲ್ಲಿ ಹಣನೇ ಬರ್ತಾ ಇಲ್ಲ. ಇಲ್ಲಿ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನಾನು ಕೇಳುವಂಥದ್ದು. ಯಾಕಪ್ಪ ಅಂತಂದರೆ ಇಷ್ಟೊತ್ತು ಒಳಗಡೆ ಹಣ ಹಾಕಬೇಕಿತ್ತು, ಜಮೆ ಆಗಿಲ್ಲ, ಇಲ್ಲಿ ಹಣ ಆಲ್ಮೋಸ್ಟ್ ಇಲ್ಲಿ ಬಂದೇ ಇಲ್ಲ. ಜನ ಕೇಳ್ತಿರುವಂಥದ್ದು ಏನು ಸರ್, ಏನು ಸರ್ ನೀವು ವಿಡಿಯೋ ಮಾಡ್ತೀರಾ, ನಮಗೆ ಹಣನೇ ಬರ್ತಾ ಇಲ್ಲ, ಎಲ್ಲಿದೆ? ಎ ಅಲ್ಲ ಹಣ, ನಾನು ಒಂದು ವಿಚಾರ ಹೇಳುವಂಥದ್ದು, ಹಣ ಬರಬೇಕಾದ್ರೆ ಸಿಂಪಲಾಗಿ ಹೇಳ್ಬೇಕಂತಂದರೆ ಹಣ ಹಾಕಿದರೆ ಮಾತ್ರ ಬರುತ್ತೆ. ಎಲ್ಲಿದೆ? ಹಣನೇ ಹಾಕಿಲ್ಲ. ಅದರಲ್ಲೆಲ್ಲ ಒಬ್ಬರು ಇಬ್ಬರು ಜಮಾ ಜಮಾ ಮಾಡಿದ್ದಾರೆ, ಹಾಕಿದ್ದಾರೆ ಅಂತ ಹಾಕ್ತಾರೆ. ಇನ್ನು ninety nine point nine percent ಜನ ಹೇಳ್ಬೇಕಂತಂದ್ರೆ ninety nine point nine percent ಜನ, zero point zero point one percent ಎಲ್ಲೋ ಹೇಳ್ತಾರೆ ಸರ್ ನಮ್ಗೆ ಹಾಕಿದ್ದಾರೆ. ಅಲ್ಲ, ಇದು ಏನಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಇಷ್ಟೊತ್ತು ಒಳಗಡೆ ಹಣ ಜಮೆ ಆಗಬೇಕಿತ್ತು. ಇಲ್ಲಿ ನಾನು ಹೇಳುವಂಥದ್ದು, ನಾನು ಸರ್ಕಾರದೇ ತಪ್ಪಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರದ್ದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದೆ, ಆದರೆ ಎಲ್ಲರಿಗೂ ಹಣ ಬರ್ತಾ ಇಲ್ಲ ಅಂತಂದರೆ ಈ ಬಾರಿ ಹಣನೇ ಜಮಾ ಮಾಡಿಲ್ಲ. ರಿಯಲ್ ಹೇಳ್ಬೇಕಂತಂದರೆ ತುಂಬ ಅಂದರೆ ತುಂಬ ಜನ, ನಾನು ಕೊನೆವರೆಗೂ ನೋಡಿ, ನಾನು ಹೇಳ್ತೀನಿ ನಿಮಗೆ, ಬೇಕಾದರೆ ನೀವು ಕೊನೆವರೆಗೂ ನೋಡಿ ನಾನು ಏನು ಹೇಳ್ತಾ ಇದ್ದೀನಿ ಅದೆಲ್ಲರೂ ಕೂ ಎಲ್ಲದೂ ಕೂಡ ಕಂಪ್ಲೀಟಾಗಿ ಟ್ರೂ ಆಗಿರುವಂಥದ್ದು, ನಿಜ ಇರುವಂಥದ್ದು. ಯಾಕಪ್ಪ ಅಂತಂದರೆ ಇಲ್ಲಿ ಹಣನೇ ಜಮಾ ಮಾಡಿಲ್ಲ, ಹಣನೇ ಜಮಾ ಮಾಡಿಲ್ಲ. ಆಲ್ಮೋಸ್ಟ್ ಇಲ್ಲಿ ಎಲ್ಲಿದೆ ಹಣನೇ ಬಂದಿಲ್ಲ. ಆಲ್ಮೋಸ್ಟ್ ಹೇಳ್ಬೇಕಂತಂದರೆ ಆ ಜಿಲ್ಲೆಗಳಿಗೆ ಬರುತ್ತೆ, ಈ ಜಿಲ್ಲೆಗಳಿಗೆ ಹಣನೇ ಬಂದಿಲ್ಲ ಆಲ್ಮೋಸ್ಟ್ ಹೇಳ್ಬೇಕಂತಂದರೆ. ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಎಲ್ಲಿದೆ ಸರ್ ಹಣ, ಎಲ್ಲಿದೆ, ಹಣನೇ ಇಲ್ಲವಲ್ಲ, ಇಲ್ಲಿ ಹಣನೇ ಬಂದಿಲ್ಲ ಅಂತ ಇಲ್ಲಿ ಹೇಳ್ತಿರುವಂಥದ್ದು. ಆವಾಗ ನಾವೇನು ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಹಣ ಬಂದಿಲ್ಲ ಅಂತಂದರೆ ರಿಯಲಿ ಹಣ ಬಂದಿಲ್ಲ. ಹಣ ಬಂದಿದ್ದರೆ ಅವ್ರು ಹೇಳ್ತಿದ್ರು ಸರ್ thank thanks thanks ಅಂತ ಹೇಳ್ತಿದ್ರು. ಆದರೆ ಇದು ಹಣನೇ ಹಾಕಿಲ್ಲ ಅಂದ ತಕ್ಷಣ ಅವರಿಗೆ ಹೇಗಾಗತ್ತೆ ಅಂತಂದರೆ, ಅಂದರೆ ಆಲ್ಮೋಸ್ಟ್ ಅವರು ಅವ್ರು ನಮ್ಗೆ ಹೇಳ್ತಾರೆ, ಸರ್ ಎಲ್ಲಿದೆ ಹಣ, ಎಲ್ಲಿದೆ ಹಣ ಹಾಕಿದ್ದಾರೆ ಹಣ ಹಾಕಿದ್ದಾರೆ ಅಂತ ಹೇಳ್ತಿರಲ್ಲ, ಹಣ ಎಲ್ಲಿದೆ ಅಂತ ಹೇಳ್ತಾರೆ ಅವರು. ಆವಾಗ ನಾವು ಏನೂ ಮಾಡಲಿಕ್ಕಾಗಲ್ಲ, ಏನೂ ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು, ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ನಾ ಎಲ್ರಿಗೂ ಹೇಳುವಂಥದ್ದು, ಹಣ ಸರ್ಕಾರ ಹಾಕಿಯೇ ಇಲ್ಲ. ಫಸ್ಟ್ ಆಫ್ ಆಲ್ ಹಣ ಸರ್ಕಾರ ಏನು ಹಾಕಿಯೇ ಇಲ್ಲ, ಹಣನೇ ಬಂದಿಲ್ಲ. ರಿಯಲ್ ಹೇಳ್ಬೇಕಂತಂದರೆ ಹಣನೇ ಬಂದಿಲ್ಲ. ಇಷ್ಟೊತ್ತೊಳಗಡೆ ಕೂಡ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಏನು ಇ ಕೆ ವೈ ಸಿ ಮಾಡಿ, ಡಾಕ್ಯುಮೆಂಟ್ಸನ್ನು ಸರಿ ಮಾಡಿ ಇಟ್ಕೊಳ್ಳಿ. ನೀವು ನಿಮ್ಮೊಂದು ಫೋನ್ ನಂಬರನ್ನು ನಾನು ಎಷ್ಟು ಜನರಿಗೆ ಹೇಳಿದ್ದೀನಿ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಈ ರೀತಿ ನಿಮ್ಮೊಂದು ಟ್ರಿಕ್ಸನ್ನು ಉಪಯೋಗಿಸ್ಕೊಂಡು ನೀವು ಇದನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ರಿಯಲ್ ಆಗಿರುವಂಥ ಸತ್ಯವಾಗಿರುವಂಥ ಮಾಹಿತಿಯನ್ನು ನಾನು ನಿಮ್ಗೆ ಕೊಟ್ಟಿದ್ದೀನಿ ಎಲ್ರಿಗೂ ಕೂಡ. ಅಂಥದ್ರಲ್ಲೂ ನನ್ನ ಕಡೆಯಿಂದ ಏನಾದರೂ ಏನು ತಪ್ಪಾಗಿದ್ದರೆ ಕ್ಷಮಿಸಿ, ರಿಯಲ್ ಹೇಳ್ಬೇಕಂತಂದರೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಪ್ರತಿಯೊಬ್ಬರಿಗೂ ನಾನು ನಿಮಗೆ ರಿಯಲ್ ಆಗಿರುವಂಥ ಟ್ರೂ ಮಾಹಿತಿ ಕೊ ಟ್ರೂ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆದರೂ ಕೂಡ ಇಲ್ಲಿ ಸರ್ಕಾರ ಹಣ ಹಾಕ್ತಾಯಿಲ್ಲ. ನಾನು ಏನು ಮಾಡಲಿಕ್ಕಾಗಲ್ಲ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿ ರಿಯಲ್ ಆಗಿರುವಂಥ ಮಾಹಿತಿ ಕೊಟ್ಟಿದ್ದೀನಿ. ಹಾಗಾಗಿ ಎಲ್ರಿಗೂ ಕೂಡ ಇಲ್ಲಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಕೊಟ್ಟಿದ್ದೀನಿ. ಆದರೂ ಸರ್ಕಾರ ಹಣ ಹಾಕ್ತಾ ಇಲ್ಲ. ನಾನೇನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರ ಹಣ ಹಾಕಿಲ್ಲ ಅಂತಂದು ಅಂದಾಗ ನಾವು ಏನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಆಲ್ರೆಡಿ ಸರ್ಕಾರನೇ ಹಣ ಹಾಕಬೇಕು. ಪ್ರತಿ ಬಾರಿ ಹಣ ಹಾಕ್ತಾರೆ ಸರ್ಕಾರದವ್ರು ಆಲ್ಮೋಸ್ಟ್. ಏನು ಈ ಬಾರಿ ಮಾತ್ರ, ಈ ಬಾರಿ ಇನ್ನೊಂದು, ಈ ಬಾರಿ ಮತ್ತು ಇನ್ನೊಂದು ಬಾರಿ ಅಂದರೆ ಇದ್ರಿಗಿಂತ ಮುಂಚೆ ಒಂದೆರಡು ತಿಂಗಳು ಆ ಒಂದು ಆಲ್ಮೋಸ್ಟ್ ಈ ಇದೊಂದು ಇನ್ನು ಇದು ಏನು ಆಲ್ಮೋಸ್ಟ್ ಎರಡನೇ ಬಾರಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎರಡನೇ ಬಾರಿ ಇಲ್ಲಿ ಹಣ ಹಾಕದೇ ಇರುವಂಥದ್ದು ಸರ್ಕಾರ. ಇಲ್ಲಿ ಎರಡೆರಡು ಬಾರಿ ತಪ್ಪನ್ನು ಮಾಡ್ತಿರುವಂಥದ್ದು. ಈ ಒಂದು ಪ್ರಾಬ್ಲಮ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಹೇಳ್ತಿರುವಂಥದ್ದು, ಸರ್ ನಾವು ಇಲ್ಲಿ ಯಾಕೆ ಇಲ್ಲಿ ಏನು ಏನು ಸರ್ಕಾರ ಹಣ ಕೊಡ್ತೀವಿ ಅಂತ ಹೇಳಿದರು, ನಮ್ಗೆ ಏನು ಹಣನೇ ಹಾಕಿಲ್ವಲ್ಲ. ಮತ್ತು ಅದಾದಮೇಲೆ ಇನ್ನೂ ಕೆಲವರು ಹೇಳ್ತಾರೆ, ಸರ್ ಯಾಕೆ ಯಾಕೆ ಕೊಡ್ತೀವಿ ಅಂತ ಹೇಳಿದರು ಸರ್, ನಮಗೆ ಏನು ಏನು ನಾವೇನು ಹಣ ಕೊಡಿ ಅಂತ ಏನು ಹೇಳಿಲ್ಲ, ನಮ್ಗೆ ಹಣನೇ ಬೇಡ ಅಂತ ಇಲ್ಲಿ ಹೇಳುವವರು ಕೆಲವರು ಇರ್ತಾರೆ, ಇದ್ದಾರೆ. ಆಲ್ಮೋಸ್ಟ್ ನನ್ನ ಕಮೆಂಟಲ್ಲಿ ಕೆಲವರು ಆಲ್ಮೋಸ್ಟ್ ಹೇಳ್ತಾರೆ, ಸರ್ ನಮ್ಗೆ ಹಣ ಬೇಡ, ಹಣ ಬೇಡ ಸರ್ ನಮಗಂತ ಇಲ್ಲಿ ಏನು ಕೆಲವರು ಹೇಳ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡುವಂಥದ್ದು, ದಯವಿಟ್ಟು ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಹೇಳುವಂಥದ್ದು ನಾನು ನಾನು ಒಂದು ವಿಚಾರವನ್ನು ಸಿಂಪಲಾಗಿ ಹೇಳುವಂಥದ್ದು ಇಷ್ಟೇ, ಸರ್ಕಾರಕ್ಕೆ ನಾನು ನಿಮಗೆ ಸಿಂಪಲಾಗಿ ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಂಡು ಎಲ್ರಿಗೂ ಹಣ ಹಾಕಿ. ಈ ರೀತಿ ಮಾಡಿದರೆ ಆಗೋದೇ ಇಲ್ಲ. ಯಾಕಪ್ಪ ಅಂತಂದರೆ ಹಣ ಹಾಕಲೇಬೇಕಿತ್ತು, ಹಾಕಬೇಕಿತ್ತು ಇಷ್ಟೊತ್ತು ಒಳಗಡೆ ಕೂಡ, ಯಾರು ಹಾಕಿಲ್ಲ, ನಾನೇನು ಮಾಡಲಿಕ್ಕೆ ಆಗಲ್ಲ. ಎಲ್ರಿಗೂ ಹಣ ಹಾಕಬೇಕು, ಎಲ್ಲರೂ ಕೂಡ ಹಣ ಪಡೆದುಕೊಳ್ಳಿ ಅಂತ ನಾನು ಹೇಳುವಂಥದ್ದು. ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಹಾಕಬೇಕು. ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಹಣ ಪಡ್ಕೊಂಡಾಗ ಮಾತ್ರ ನಮ್ಗೆ ಖುಷಿಯಾಗುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ. ಫಸ್ಟ್ ಆಫ್ ಆಲ್ ನಾನು ಕೇಳ್ಕೊಳ್ಳುವಂಥದ್ದು ಅಷ್ಟೇ, ಎಲ್ಲರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಪ್ರತಿಯೊಬ್ಬರಿಗೂ ಹಣ ಜಮಾ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಪ್ರತಿಯೊಬ್ಬರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಎಲ್ರಿಗೂ ಹಣ ಜಮಾ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ಎಲ್ರಿಗೂ ಟಾಟಾ ಬಾಯ್. ಮತ್ತು ಕೆಲವರು ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ಕೂಡ ಕೇಳಿದ್ರಿ, ಅದು ಅಲ್ಲಿ ಹಣ ಜಮಾ ಆಗ್ತಾ ಇಲ್ಲ, ಅದು ಆಲ್ಮೋಸ್ಟ್ ಜಮಾ ಆಗುತ್ತೆ. ಯಾಕಪ್ಪ ಅಂತಂದರೆ ಇದು ಇಡೀ ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದ ಒಂದು, ಇಡೀ ಭಾರತದ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಹಾಗಾಗಿ ನಾನು ಸಿಂಪಲಾಗಿ ಹೇಳುವಂಥದ್ದು ಇಷ್ಟೇ, ಹಣ ಯಾಕೆ ಹಾಕಿಲ್ಲ? ನಾನಿಲ್ಲಿ ಸರ್ಕಾರಕ್ಕೆ ಕೇಳುವಂಥದ್ದು ಇಷ್ಟೇ, ದಯವಿಟ್ಟು ನಾನು ಸರ್ಕಾರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಹಣ ಹಾಕಿ, ಹಣ ಹಾಕಿ, ಹಣ ಹಾಕಿ ಅಂತ ಅಷ್ಟೇ. ಹಣ ಹಾಕ್ತಾನೆ ಇಲ್ಲ, ನಾವು ಏನು ಮಾಡಲಿಕ್ಕಾಗಲ್ಲ. ಇಷ್ಟೊತ್ತೊಳಗಡೆ ಹಣ ಎಲ್ರಿಗೂ ಜಮಾ ಆಗಬೇಕಿತ್ತು, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೇಕಿತ್ತು. ಹಾಗಾದರೆ ಯಾಕೆ ಹಾಕಿಲ್ಲ? ಆಲ್ರೆಡಿ ಏನು ಆಲ್ಮೋಸ್ಟ್ ಕೆಲವರಿಗೆಲ್ಲ ಹಣ ಜಮಾ ಆಗಿದೆ. ಮತ್ತು ಒಂದು ನಾ ಹೇಳಿದ್ನಲ್ಲ ಆವಾಗ ninety nine point nine percent ಜನರಿಗೆ ಆಗಿಲ್ಲ, ಎಲ್ಲ ಒಂದು ಸ್ವಲ್ಪ ಜನರಿಗೆಲ್ಲ ಆಗಿದೆ, ಹಣ ಬಂದಿದೆ. ಜಸ್ಟ್ ಎರಡು ಸಾವಿರ ಹಣ ಬಂತು ಅಂತ ನಾನು ನಿಮಗೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಮೆಂಟ್ ಮಾಡಿದರು ನನಗೆ, ಎರಡು ಸಾವಿರ ರೂಪಾಯಿ ಹಣ ಬಂತು, ಹಣ ಬಂತು ಅಂತ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ಸರ್ಕಾರಕ್ಕೆ ದಯವಿಟ್ಟು ಈ ಬಾರಿ ಆದರೂ ಕೂಡ ದಯವಿಟ್ಟು ಎಲ್ರಿಗೂ ಹಣವನ್ನು ಹಾಕಿ, ಎಲ್ರಿಗೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ, ಎಲ್ರಿಗೂ ಹಣ ಸಿಗಲಿ ಅಂತ ನಾನು ಹೇಳುವಂಥದ್ದಿಷ್ಟೇ. ದಯವಿಟ್ಟು ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ನಾನು ಪ್ರತಿಯೊಂದು ಯೋಜನೆ, ಆ ಯೋಜನೆ ಈ ಯೋಜನೆ ಅಂತಲ್ಲ, ಆದರೆ ಗೃಹಲಕ್ಷ್ಮಿ ಯೋಜನೆ ಎಸ್ಪೆಷಲಿ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಇಷ್ಟೊತ್ತು ಒಳಗಡೆ ಹಣ ಜಮಾ ಆಗಬೇಕಿತ್ತು, ಒಂದು ರೂಪಾಯಿ ಕೂಡ ಹಣ ಜಮಾ ಆಗಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಎರಡು ಸಾವಿರ ರೂಪಾಯಿ ಬಿಟ್ಟಾಕಿ ತಾಲೂಕ್ ಪಂಚಾಯತ್ ಇಂದ ಏನು ಏನು ತಾಲೂಕ್ ಪಂಚಾಯತಿಂದ ಜಮಾ ಆಗತ್ತಂತ ಹೇಳಿದರು. ಆದರೂ ಏನು ತಾಲೂಕ್ ಪಂಚಾಯತಿಂದನೂ ಕೂಡ ಹಣ ಜಮೆ ಆಗಿಲ್ಲ. ಹಾಗಾಗಿ ನಾ ಹೇಳುವಂಥದ್ದು ಇಷ್ಟೇ, ತಾಲೂಕ್ ಪಂಚಾಯತಿಂದನೂ ಕೂಡ ಹಣ ಜಮೆ ಆಗಿಲ್ಲ. ಹಾಗಾಗಿ ನಾ ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ಸರ್ಕಾರಕ್ಕೆ ನಾ ಹೇಳುವಂಥದ್ದು ಹಣ ಜಮೆ ಆಗಲಿ, ಎಲ್ರಿಗೂ ಹಣ ಬರಲಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ನಿಮ್ಮೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರೆಲ್ಲ ಇದ್ದರೆ ಅವರೆಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ, ನಿಮಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಎಲ್ರಿಗೂ, ಟಾಟಾ, ಬಾಯ್.